ಸತ್ಯಗಣಪತಿ, ಶ್ರೀ ಸತ್ಯಲಿಂಗೇಶ್ವರ, ಶ್ರೀ ಸತ್ಯನಾರಾಯಣ, ಮಹಾಲಕ್ಷ್ಮೀ ಪ್ರಸನ್ನ ಪಾರ್ವತಿ ಸಮೇತ ಆದಿತ್ಯಾದಿ ನವಗ್ರಹಗಳ ದೇವಸ್ಥಾನ ಸನ್ನಿಧಿ. ಈ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಸಂಕಷ್ಟಹರ ಚತುರ್ಥಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಅಮಾವಾಸ್ಯೆ ಪೂಜೆ ವಿಶೇಷವಾಗಿ ನಡೆಯುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅವರ ಮನೋವಾಂಛಾ ಫಲಗಳನ್ನು ಲಭಿಸುತ್ತದೆ. ನಾಳೆ ಅಮಾವಾಸ್ಯೆ ದಿವಸ ಮಹಾಮೃತ್ಯುಂಜಯ ಹೋಮ ಇರುತ್ತದೆ. ಈ ದೇವಸ್ಥಾನದಲ್ಲಿ ಎರಡೇ ಅಮಾವಾಸ್ಯೆಗೆ ನಾವು ಮಹಾಮೃತ್ಯುಂಜಯ ಹೋಮ ಮಾಡೋದು. ಒಂದು ಮಾಘ ಮಾಸದ ಅಮಾವಾಸ್ಯೆ ಮತ್ತು ಕಾರ್ತೀಕ ಮಾಸದ ಅಮಾವಾಸ್ಯೆ. ಬಹಳ ಜನ ಸೇರಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ಅದೇ ಶ್ರೀ ಸಂಕಷ್ಟಹರ ಚತುರ್ಥಿ ಪೂಜೆ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಪೌರ್ಣಮಿ ದಿವಸ ಹಾಗೂ ಅಮಾವಾಸ್ಯೆ ದಿವಸ ಈಶ್ವರನಿಗೆ ಅಮಾವಾಸ್ಯೆ ಪೂಜೆ ನಡೆಯುತ್ತದೆ, ಪ್ರದೋಷ ಪೂಜೆ ನಡೆಯುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಇವತ್ತು ಸಹ ಸಂಜೆ ಶ್ರೀ ಸತ್ಯಲಿಂಗೇಶ್ವರ ಸ್ವಾಮಿಗೆ ಪಂಚಾಮೃತ ಪೂರ್ವಕ ರುದ್ರಾಭಿಷೇಕ ಇರುತ್ತದೆ. ಅದಕ್ಕೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ಈ ದೇವಸ್ಥಾನದಲ್ಲಿ ಏನಪ್ಪ ಅಂತಂದರೆ ಯಾರು ಏನೇ ಹರಕೆ ಹೊತ್ಕೊಂಡ್ರು ನೆರವೇರುತ್ತೆ. ಅದಕ್ಕೆ ಶ್ರೀ ಸತ್ಯಗಣಪತಿ, ಸತ್ಯಲಿಂಗೇಶ್ವರ, ಸತ್ಯನಾರಾಯಣ ಎಲ್ಲ ಸತ್ಯ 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 ಅಂತಲೇ ಇದೆ. ಆ ಭಗವಂತ ಎಲ್ಲ ರೀತಿಯಲ್ಲೂ ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ತಾನೆ. ಅದಕ್ಕೆ ಅಪಾರವಾದಂತಹ ಭಕ್ತಾದಿಗಳು ಪ್ರತಿ ಸಂಕಷ್ಟಿಗೂ ಮತ್ತು ಪ್ರತಿ ಪೌರ್ಣಮಿಗೂ ಅಮಾವಾಸ್ಯೆಗೆ ಬಂದು ಭಾಗವಹಿಸುತ್ತಾರೆ. ನನ್ನ ಹೆಸರು ರಾಘವೇಂದ್ರ ಶಾಸ್ತ್ರಿ ಅಂತ. ನಾನು ಇಲ್ಲಿ ಮೂವತ್ತು ವರ್ಷದಿಂದ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಆಗಲೇ ಮಾತಾಡಿದಂಥವ್ರು ನಮ್ಮ ಗುರುಗಳು ಗೋಪಾಲಕೃಷ್ಣ ಶಾಸ್ತ್ರಿಗಳು, ವೇದ ಬ್ರಹ್ಮಶ್ರೀ ಗೋಪಾಲಕೃಷ್ಣ ಶಾಸ್ತ್ರಿಗಳು. ನಾವು ರಾಘವೇಂದ್ರ ಶಾಸ್ತ್ರಿಗಳು ಅಂತ ಈ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಮೂವತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ ಆ ಸ್ವಾಮಿಗೆ.
ಮಹಾದೇವಾಯ ತ್ರಯಂಬಕಾಯ ತ್ರಿಪರಾಂತಕಾಯ ತ್ರಿಪಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೇ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮವಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರ್ಣಾಯ ನಮಃ ಬಲವಿಕರ್ಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಸಘೋರೇಭ್ಯೋ ಘೋರ ಘೋರ ಸರ್ವೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಹರ ಹರ ಮಹಾದೇವ ಶಂಭೋ.